ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದಕ್ಷಿಣಾಮೂರ್ತಿ ಬ್ರಹ್ಮನ ನಾಮಗಳನ್ನ ಕೇಳಿಸ್ತಾ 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 ಬ್ರಹ್ಮಾನಂದದಲ್ಲಿ ಮುಳುಗೋಗ್ತಾರಂತೆ. ದಕ್ಷಿಣಾಮೂರ್ತಿ ಯಾರು? ಸಾಕ್ಷಾತ್ ಲಲಿತಾ ಪರಮೇಶ್ವರಿ ಅವತಾರ. ದಕ್ಷಿಣಾಭಿಮುಖವಾಗಿ ಕೂತು ಜ್ಞಾನವನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ಗುರುವಾರದಲ್ಲಿ ಗುರು ಅನುಗ್ರಹಕ್ಕೋಸ್ಕರ ದಕ್ಷಿಣಾಮೂರ್ತಿ ಸ್ತೋತ್ರವನ್ನ ಹೇಳೋದು, ದಕ್ಷಿಣಾಮೂರ್ತಿಗೆ ಕಡಲೆ ಹಾರವನ್ನ ಹಾಕ್ತಕ್ಕಂಥದ್ದು, ದಕ್ಷಿಣಾಮೂರ್ತಿಯ ಅನ್ನು ಕುರಿತು ಧ್ಯಾನವನ್ನ ಮಾಡ್ತಕ್ಕಂಥದ್ದು, ಹಳದಿ ಬಟ್ಟೆಗಳನ್ನ ಧರಿಸ್ತಕ್ಕಂಥದ್ದು, ಜಪ ತಪಗಳನ್ನ ಮಾಡ್ತಕ್ಕಂಥದ್ದು ಮಾಡಿದ್ರೆ ಗುರು ಅನುಗ್ರಹ ಸಿಗುತ್ತೆ, ಗುರು ದೋಷ ನಿವಾರಣೆ ಆಗುತ್ತೆ. ಗ್ರಹಗಳಲ್ಲಿ ಜಾತಕದಲ್ಲಿ ಗುರು ನೀಚ ಸ್ಥಾನದಲ್ಲಿದ್ರೆ ಅದು ಉಚ್ಚ ಸ್ಥಾನಕ್ಕೆ ಬರೋಕೆ ಶುರು ಆಗುತ್ತೆ. ಹಾಗಾಗಿ ಗುರು ದೋಷದಿಂದ ಬಳಲ್ತಾ ಇರ್ತಕ್ಕಂಥವ್ರೆಲ್ಲರೂ ಸಹ ಗುರುವಾರ ಗುರುಗಳ ಆರಾಧನೆ ಮಾಡ್ಬೇಕು, ದಕ್ಷಿಣಾಮೂರ್ತಿ ಆರಾಧನೆ ಮಾಡ್ಬೇಕು. ಹಸುವಿಗೆ ಬೆಲ್ಲ, ಅಕ್ಕಿ ಮತ್ತು ಕಡಲೆಯನ್ನ ನೆನೆಸಿ ಹಸುವಿಗೆ ತಿನ್ನಿಸ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಗುರುಬಲ ಜಾಸ್ತಿ ಆಗುತ್ತೆ. ಸೊ ಗುರು ದೋಷ ಅನ್ನೋದು ನಿವಾರಣೆ ಆಗ್ತಾ ಇರುತ್ತೆ. ಪ್ರತಿಯೊಬ್ಬರು ಮಾಡ್ಕೊಳ್ಬೇಕು, ಯಾಕಂದ್ರೆ ಗುರುಬಲ ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು, ಜೀವನ ಪರ್ಯಂತ ಬೇಕು. ಒಬ್ರಿಗೋ ಇಬ್ಬರಿಗೆ ಅಂತಲ್ಲ, ವಿದ್ಯಾರ್ಥಿಗಳಿಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಗುರುಬಲ ಬೇಕು. ಪ್ರತಿಯೊಂದು ಕೆಲಸಕ್ಕೂ ಗುರುಬಲ ಬೇಕು. ಹಾಗಾಗಿ ಪ್ರತಿಯೊಬ್ಬರು ಈ ರೀತಿಯ ಕೆಲಸಗಳನ್ನ ಮಾಡ್ಬೇಕು. ದಾನ ಧರ್ಮಗಳನ್ನು ಮಾಡೋದು ಶ್ರೇಯಸ್ಸು.